ನಾನಿವತ್ತು ನಿಮಗೆ ಸತ್ಯವಾದಂಥ ಒಂದು ವಿಚಾರ ಹೇಳಬೇಕಾಗಿದೆ ಹೀಗೆ ನೋಡಿ ನಾನು ಈಗಾಗಲೇ ನಮ್ಮ ಪತ್ರಿಕಾ ಹೇಳಿಕೆ ಕೊಟ್ಟಿದ್ದೀನಿ ನಾನು ಸ್ಪಷ್ಟಪಡಿಸಿದ್ದೀನಿ ನಾನು ಐ ಎಮ್ ಎ ಕಾಂಗ್ರೆಸ್ ಮ್ಯಾನ್ ಯಾಕಂತೇಳಿದರೆ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ನಮ್ಮ ತಾತ ದಿವಂಗತ ಮೊಟ್ಟ ಮೊದಲನೇ ಬಾರಿಗೆ ಈ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಆಯ್ಕೆಯಾದರು ಆಯ್ಕೆ ಆಗೋ ಅಂಥ ಒಂದು ಸಂದರ್ಭದಲ್ಲಿ ಅವ್ರಿಗೆ ಫಸ್ಟು ಕಾಂಗ್ರೆಸ್ ಪಕ್ಷನೇ ಅವ್ರಿಗೆ ಸೀಟ್ ಕೊಟ್ಟು ಅತಿ ಹೆಚ್ಚಿನ ಒಂದು ಮತಗಳಿಂದ ಅವ್ರನ್ನ ವಿಧಾನಸೌಧ ವಿಧಾನಸೌಧಕ್ಕೆ ಕಳಿಸ್ಕೊಡುವಂತ ಅಂಥ ಒಂದು ಕೆಲಸ ನಡೆದಿರ್ತಕ್ಕಂಥದ್ದು ಹಾಗಾಗಿ ಪ್ಯೂರ್ಲಿ ಐ ಮೀನ್ ಕಾಂಗ್ರೆಸ್ ಮ್ಯಾನ್ ಅದರಲ್ಲಿ ದರ್ ಇಸ್ ನೋ ಡೌಟ್ ಅಟ್ ಆಲ್ ಮುಖ್ಯವಾಗಿ ನಾನು ಈಗ ಕಾನೂನು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದೀನಿ ಕೆ ಪಿ ಸಿ ಸಿ ಕಾನೂನು ಮತ್ತು ಮಾಹಿತಿ ಹಕ್ಕುಗಳ ವಿಭಾಗದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಮಾಡ್ತಾ ಇದ್ದೀನಿ ಈಗ ನನಗೆ ಅವರು ಯಾವ ಯಾಕೆ ಈ ಒಂದು ತೀರ್ಮಾನ ತಗೊಂಡಿದ್ದ ತಗೊಂಡಿದ್ದಾರೆ ಅನ್ನೋ ಒಂದು ವಿಚಾರವಾಗಿ ಅದೇ ಆದಂಥ ಒಂದು ಸ್ಟೈಲಲ್ಲಿ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಈಗ ನಾನು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಒಂದು ಪೋಸ್ಟಲ್ಲಿ ಇದ್ದ ಮೇಲೆ ನಾನು ಕೂಡ ಜನತೆಗೆ ಒಂದು ಸ್ಪಷ್ಟನೆಯನ್ನು ಕೊಡೋ ಅಂಥ ಒಂದು ಜವಾಬ್ದಾರಿ ನನ್ನ ಮೇಲಿದೆ ಆ ಒಂದು ಜವಾಬ್ದಾರಿ ಜವಾಬ್ದಾರಿಯನ್ನು ಅರಿತು ನಾನು ಜನತೆಗೆ ಒಂದು ಸ್ಪಷ್ಟವಾದಂಥ ಒಂದು ಸಂದೇಶ ಕಳಿಸ್ಕೊಟ್ಟಿದ್ದೇನೆ ನಾನು ಎಂದೆಂದಿಗೂ ಕಾಂಗ್ರೆಸ್ ಪಕ್ಷದ ಒಂದು ಸಾಮಾನ್ಯ ಕಾರ್ಯಕರ್ತ ಹೇಳಿ ನಾನು ಹೇಳೋದಕ್ಕೆ ಸರ್ ಈಗ ನಿಮ್ಮನ್ನು ಏನಾದರೂ ಅಪ್ಲೋಡ್ ಮಾಡಿದ್ರ ನಿಮ್ಮ ತಂದೆಯವರು ಈ ಪಕ್ಷ ಬಿಟ್ಟು ನನ್ನ ಪಕ್ಷಕ್ಕೆ ಹೋಗುವಾಗ ನಿಮ್ಗೆ ಅಪ್ರೋಚ್ ಮಾಡಿದ್ರ ನಿಲುವು ಏನು ಅದೇ ಈಗ ನನ್ನ ಅಪ್ರೋಚ್ ಅಂತ ಹೇಳಿದ್ರೆ ಗೊತ್ತಿಲ್ಲ ನನಗೆ ಅವರು ಯಾಕೆ ಆ ತರ ಒಂದು ತೀರ್ಮಾನವನ್ನ ಅಚಾನಕ್ ಆಗಿ ತಗೊಂಡಿದ್ದಾರೆ ಹೇಳಿ ನನಗೆ ಗೊತ್ತಿಲ್ಲ ಸೊ ಹಾಗಾಗಿ ಅವರು ತಗೊಂಡಿದ್ದಾರೆ ಈಗ ವಿ ಹ್ಯಾವ್ ಟು ಫರ್ದರ್ ನೋಡ್ಬೇಕು ಪ್ರೆಸ್ ಅಲ್ಲಿ ಶಿವಾನಂದ್ ಸರ್ ಹೇಳಿದ್ದಾರೆ ಯುವಕರಿಗೆ ಹೆಚ್ಚಿನ ಆದ್ಯತೆ ನಮ್ಮಂಥ ಅವ್ರ ಸರ್ವಿಸ್ ಬೇಡವೇನೋ ಅವ್ರ ನಮ್ಮನ್ನ ನೆಗ್ಲೆಕ್ಟ್ ಮಾಡಿದ್ರೆ ಅದಕ್ಕಾಗಿ ಅಲ್ಲಿಗೆ ಯುವಕರು ಹೆಚ್ಚಿನ ಪ್ರತಿನಿಧಿಯಲ್ಲಿ ನೀವು ಅಭಿಪ್ರಾಯ ನಿಮಗೆ ಹೆಚ್ಚಿನ ಪ್ರಾತಿನಿಧಿ ಕೊಡ್ತಿದಾರೆ ಕೊಡ್ತಾ ಇದ್ದಾರಲ್ಲ ಈಗ ಈಗ ನೋಡಿ ಇವತ್ತು ನಡೆದಂತಹ ಒಂದು ಪ್ರೆಸ್ ಮೀಟ್ ಅಲ್ಲಿ ನಾನು ಇದ್ದೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ವೀರಪ್ಪ ಮೈಲಿ ಅವ್ರುನು ಬಂದಿದ್ರು ನಮ್ಮ ಡಿಸಿ ಸಿ ಪ್ರೆಸಿಡೆಂಟ್ ಅವರು ಬಂದಿದ್ರು ಎಲ್ಲ ಪಕ್ಷದ ಮುಖಂಡರೆಲ್ಲ ಬಂದಿದ್ರು ಅಲ್ಲಿ ನಾನು ಕೂಡ ಹಾಜರಿದ್ದೆ ಹಾಗಾಗಿ ನನಗೇನು ಆ ಥರ ಒಂದು ಎಲ್ಲೂ ಕೂಡ ಅನಿಸಿಲ್ಲ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ ಪಕ್ಷ ಯುವಕರಿಗೆ ಆದ್ಯತೆ ಕೊಡುತ್ತೆ ಈಗ ಇದಕ್ಕಿಂತ ಒಂದು ನಿದರ್ಶನ ಏನು ಬೇಕಾಗುತ್ತೆ ಹೇಳಿ ಈಗ ನೋಡಿ ರಕ್ಷಾರಾಮಯ್ಯ ಅವರು ಈಸ್ ಅನ್ ಯೂತ್ ಅಲ್ವಾ ಸೊ ಅವ್ರದೇ ಆದಂಥ ಒಂದು ಅವ್ರ ತಂದೆಯವ್ರದ್ದು ಅವರ ಸಾತ್ನವ್ರದ್ದು ಅವ್ರದ್ದೆಲ್ಲ ಒಂದು ದೊಡ್ಡ ಕೊಡುಗೆನೇ ಇದೆ ನಮ್ಮ ರಾಜ್ಯಕ್ಕೆ ಅವರು ಕೂಡ ಒಂದು ಯೂತ್ ಕಾಂಗ್ರೆಸ್ ಲೀಡರ್ ಆಗಿ ನ್ಯಾಷನಲ್ ಲೆವೆಲಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು

ನ ನಮ್ಮ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡಿದ ಮೇಲೆ ಅವರೇ ಅಭ್ಯರ್ಥಿ ಅಷ್ಟೇ ಸರ್ ಇನ್ನೊಂದು ಮಾತಾಡುವಂಥದ್ದು ನನ್ನ ಪಕ್ಷ ಬಿಟ್ಟು ಬಿಜೆಪಿ ಪಕ್ಷ ಸೇರೋದಕ್ಕೆ ಅದು ನನ್ನ ವೈಯಕ್ತಿಕ ನಿರ್ಧಾರ ಯಾರು ಇದನ್ನ ಪ್ರಶ್ನೆ ಮಾಡುವಂಥದ್ದು ಅಲ್ಲ ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎವ್ರಿ ಬಡಿ ಆರ್ ಅಕೌಂಟಬಲ್ ಈಗ ನಾನು ನಾ ಐ ಎಮ್ ಆಲ್ಸೋ ಅಕೌಂಟಬಲ್ ಈಗ ನನಗೆ ಪ್ರಶ್ನೆ ಕೇಳ್ಬೋದು ಯಾರು ಬೇಕಾದ್ರೂ ಪ್ರಶ್ನೆ ಕೇಳ್ಬೋದು ಸೊ ಅದಕ್ಕೆ ಉತ್ತರ ಕೊಡುವಂತ ಒಂದು ಜವಾಬ್ದಾರಿ ನನ್ನ ಮೇಲೆ ಇರುತ್ತೆ ಹಾಗಾಗಿ ಅವರು ಯಾವ ಒಂದು ಇದರಲ್ಲಿ ಹೇಳಿದ್ದಾರೆ ಯಾವ ರೀತಿ ನಿರೀಕ್ಷೆ ಈಗ ನಮ್ಮ ಕ್ಷೇತ್ರದಲ್ಲಿ ನೋಡಿ ಈಗ ನೀವು ಯುವಕರು ಎಲ್ಲ ಸಪೋರ್ಟ್ ಮಾಡ್ತಾ ಇದ್ರೆ ಅದಕ್ಕೂ ಮುಖ್ಯವಾಗಿ ಈಗ ಎಂಟೈರ್ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿ ತಗೊಂಡ್ರೆ ಮೋರ್ ದೆನ್ ಫೈವ್ ಟು ಸಿಕ್ಸ್ ನಮ್ಮ ಕಾಂಗ್ರೆಸ್ ಇವರೇ ಇದ್ದಾರೆ ಎಮ್ ಎಲ್ ಎಗಳು ಸೊ ಹಾಗಾಗಿ ಆಬ್ವಿಯಸ್ಲಿ ವಿನ್ ದಿ ಟೋವಿಂದ ಸರ್ ಈಗ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮೊನ್ನೆ ರಮೇಶ್ ಕುಮಾರ್ ಅವ್ರನ್ನ ಭೇಟಿಯಾಗೋದಕ್ಕೆ ಇದರ ಉದ್ದೇಶ ಏನಾಗಿತ್ತು ಅಂತ ನೋಡಿ ನಾನಿವತ್ತು ನಿಮಗೆ ಸತ್ಯವಾದಂಥ ಒಂದು ವಿಚಾರ ಹೇಳಬೇಕಾಗಿದೆ ಆಕ್ಚುಲ್ ಆಗಿ ಶ್ರೀನಿವಾಸ ಅವ್ರ ಕಡೆಯಿಂದ ಆಗಲಿ ಶ್ರೀನಿವಾಸ್ಪುರದ ಒಂದು ಅಲ್ಲಿನ ಸ್ಥಳೀಯ ಆಗಲಿ ನನಗೆ ಯಾವುದೇ ಥರದ ಒಂದು ಆಹ್ವಾನ ಇರಲಿಲ್ಲ ಆ್ಯಕ್ಚುಲಾಗಿ ಅಥವಾ ಇಲ್ಲಿಂದ ನಮ್ಮ ಚಿಕ್ಕಬಳ್ಳಾಪುರದಿಂದ ಕೂಡ ನನಗೆ ಯಾರೂ ಕೂಡ ತಿಳಿಸಿಲ್ಲ ನೀವು ಶ್ರೀನಿವಾಸ್ಪುರಕ್ಕೆ ಹೋಗಿ ಅಂತೇಳಿ ಇಟ್ ವಾಸ್ ಮೈ ಇಂಡಿವಿಜುವಲ್ ಡಿಸಿಷನ್ ಶ್ರೀನಿವಾಸಪುರಕ್ಕೆ ಹೋಗ್ಬೇಕನ್ನುವಂಥದ್ದು ಇಟ್ ವಾಸ್ ಮೈ ಇಂಡಿವ ಇಂಡಿವಿಜುವಲ್ ಡಿಸಿಷನ್ ಯಾರೂ ಕೂಡ ನನಗೆ ಹೇಳಿರಲಿಲ್ಲ ಆದರೆ ಎರಡು ವಿಚಾರಗಳಿದೆ ನಾನು ಯಾಕೆ ಶ್ರೀನಿವಾಸಪುರಕ್ಕೆ ಹೋಗಿದ್ದು ಅಂತ ಹೇಳಿದರೆ ಒಂದು ಈಗ ಯಾವುದೇ ಒಬ್ಬ ಜನಪ್ರತಿನಿಧಿ ಆಗಿರ್ಬೋದು ಈಗ ಒಂದು ಮುಖ್ಯವಾದಂಥ ಒಂದು ಸ್ಥಾನದಲ್ಲಿರುವಂಥ ಒಂದು ಸಂದರ್ಭದಲ್ಲಿ ಒಂದು ಪ್ರಭಾ ಪ್ರ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಎತ್ತಿಡಿಬೇಕಂತೇಳಿ ಅದರ ಒಂದು ಮೌಲ್ಯಗಳನ್ನು ಕಾಪಾಡಬೇಕಂತೇಳಿ ಒಂದು ಕಾರ್ಯವನ್ನು ನಿರ್ವಹಿಸುವಂಥ ಒಂದು ಸಂದರ್ಭದಲ್ಲಿ ಈಗ ಯೂಜ್ವಲ್ ಆಗಿ ನಾವು ನೋಡಿರ್ತೀವಿ ನಾವು ಈಗ ಇರೆಸ್ಪೆಕ್ಟಿವ್ ಆಫ್ ಪೊಲಿಟಿಕಲ್ ಪಾರ್ಟಿ ನಮಗೆ ಯಾವ ಆ ಪೋಸ್ಟ್ ಬೇಕು ಈ ಪೋಸ್ಟ್ ಬೇಕು ಹೇಳಿ ಇರೆಸ್ಪೆಕ್ಟಿವ್ ಆಫ್ ಪೊಲಿಟಿಕಲ್ ಪಾರ್ಟಿ ಹೇಳೋದು ಅದು ಇದ್ದೇ ಇರುತ್ತೆ ಆದರೆ ಯಾರು ಕೂಡ ಇರೋ ಅಂಥ ಒಂದು ಪೋಸ್ಟನ್ನು ತ್ಯಾಗ ಮಾಡುವಂತ ಒಂದು ಮನೋಭಾವ ಇಟ್ಕೊಂಡು ಕಾರ್ಯನಿರ್ವಹಿಸುವಂಥ ಒಂದು ಕೆಲಸ ಎಲ್ಲೂ ಕೂಡ ಮಾಡುವಂಥ ಒಂದು ಸನ್ನಿವೇಶ ಇಲ್ವನೋ ಅಂತ ಅನಿಸುತ್ತೆ ನಾನು ಯಾಕೆ ಈ ಈ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತೇಳಿದ್ರೆ ಜಾಬ್ ಜಾಬಲ್ಲಿ ರೆಸಿಗ್ನೇಷನ್ ಲೆಟರ್ ಇಟ್ಕೊಂಡು ಒಂದು ಮುಖ್ಯವಾದಂಥ ಒಂದು ಅದು ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್ ಅದು ಅಲ್ಲಿ ಕೂತ್ಕೊಂಡು ಒಂದು ಕಡೆ ರೂಲಿಂಗ್ನವರು ಇನ್ನೊಂದು ಕಡೆ ಅಪೋಸಿಷನ್ ಅವರು ಈ ರಾಜ್ಯಕ್ಕೆ ಒಳ್ಳೇದಾಗಬೇಕು ಜನತೆಗೆ ಒಳ್ಳೆಯದಾಗಬೇಕು ಅನ್ನೋವಂಥ ಒಂದು ನಿಟ್ಟಿನಲ್ಲಿ ಒಂದು ಕಡೆ ಆ ಒಂದು ರೆಸಿಗ್ನೇಷನ್ ಲೆಟರನ್ನು ಹೇಳಿದ್ರೆ ಆ ಸ್ಥಾನಗಳೇ ದೊಡ್ಡದು ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್ ಅವೇ ದೊಡ್ಡದು ಹಾಗಾಗಿ ಎಲ್ಲಾದರೂ ಒಂದು ಕಡೆ ಆ ಒಂದು ಸ್ಥಾನಕ್ಕೆ ಎಲ್ಲಾದರೂ ಏನಾದರೂ ಒಂದು ತೊಂದರೆ ಅಕಸ್ಮಾತ್ ಏನಾದರೂ ಬಂದರೆ ನೆಕ್ ನೆಕ್ಸ್ಟ್ ಸೆಕೆಂಡೇ ರಾಜೀನಾಮೆಯನ್ನು ಕೊಟ್ಟು ಹೋಗೋವಂಥ ಒಂದು ಮನೋಭಾವ ಇದೆಯಲ್ಲ ದಿಸ್ ಆ್ಯಕ್ಚುಲಿ ಶುಕ್ಮಿ ನನಗೆ ನನಗೆ ನಾನು ಶೇಕ್ ಆಗೋಗ್ಬಿಟ್ಟೆ ಈ ಒಂದು ಸಂದರ್ಭ ನೋಡಿ ಎಲ್ಲ ಎಂಟೈರ್ ಸ್ಟೇಟ್ ನೋಡಿದೆ ಇದು ಎರಡನೇದು ಅಧಿಕಾರದಲ್ಲೇ ಇದ್ದುಕೊಂಡು ಅಂದರೆ ದೈಹಿಕವಾಗಿ ಅಧಿಕಾರದಲ್ಲೇ ಇದ್ದುಕೊಂಡು ಮಾನಸಿಕವಾಗಿ ಅಧಿಕಾರದಿಂದ ದೂರ ಉಳಿಯುವಂಥ ಒಂದು ಆಲೋಚನೆ ಇದೆಯಲ್ಲ ಇದು ಎಲ್ಲೂ ಕೂಡ ನೋಡೋದಕ್ಕೆ ಬಹಳ ಕಷ್ಟ ಸೊ ಹಾಗಾಗಿ ನಾನು ಡಿಸೈಡ್ ಮಾಡಿಕೊಂಡು ಅಟ್ಲೀಸ್ಟ್ ಒಂದು ಆದರೂ ಹೋಗಿ ನಾನು ಹೋಗಬೇಕಾಗತ್ತೆ ಅಂತೇಳಿ ಸೊ ಯಾ ಐ ವಾಂಟೆಡ್ ಟು ಮೇಕ್ ದಿಸ್ ವೆರಿ ಕ್ಲಿಯರ್ ನನಗೆ ಯಾರೂ ಹೇಳಿಲ್ಲ ಕೆಲವರು ತಪ್ಪು ತಿಳ್ಕೊಂಡಿದ್ದಾರೆ ಯಾರೋ ಒಂದು ಆಹ್ವಾನದಿಂದ ಹೋಗಿದ್ದಾರೆ ಅಂತೇಳಿ ಇಲ್ಲ ಇಲ್ಲ ಟುಡೇ ಐ ವಾಂಟೆಡ್ ಟು ಮೇಕ್ ದಿಸ್ ವೆರಿ ಕ್ಲಿಯರ್ ನನಗೆ ಯಾರೂ ಕೂಡ ಕರೀಲಿಲ್ಲ ಅವರು ಕೂಡ ಕರೀಲಿಲ್ಲ ನಾನಾಗಿ ನಾನೇ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಹೋಗಿದ್ದು ಅದೇ ಒಂದು ಸಂದರ್ಭದಲ್ಲಿ ಒಂದು ಪುಸ್ತಕ ಬಿಡುಗಡೆ ಆಗಿತ್ತು ದಿ ಲಾಸ್ಟ್ ಐಕಾನ್ ಆಫ್ ಐಡಿಯಾಲಜಿಕಲ್ ಪಾಲಿಟಿಕ್ಸ್ ಅಂತೇಳಿ ಮನೆ ಚಂದ್ರಶೇಖರ್ ಅವ್ರದ್ದು ಯಜ ಪ್ರೈಮ್ ಮಿನಿಸ್ಟರ್ ಅವರು ಒಬ್ಬ ರೈತ ಕುಟುಂಬದಲ್ಲಿ ಹುಟ್ಟಿ ಹಿಂದ ಹಿಂದೆ ಮುಂದೆ ಏನು ಕೂಡ ಒಂದು ಪೊಲಿಟಿಕಲ್ ಬ್ಯಾಕಪ್ ಇರದಿರ ಪ್ರಧಾನಮಂತ್ರಿಗೆ ಸ್ಥಾನಕ್ಕೆ ಆಯ್ಕೆ ಆದಂತಹ ವ್ಯಕ್ತಿ ಅವರು ಕೇವಲ ಅವರು ನಂಬಿರ್ತಕ್ಕಂಥ ಒಂದು ಸಿದ್ಧಾಂತಗಳನ್ನು ಇಟ್ಕೊಂಡು ಅಂತಹ ಒಂದು ಸ್ಥಾನಕ್ಕೆ ಹೋಗಿರ್ತಕ್ಕಂಥ ವ್ಯಕ್ತಿಗಳು ಆ ವ್ಯಕ್ತಿಯ ಪುಸ್ತಕ ನಾನು ತಗೊಂಡೋಗಿದ್ದೆ ಶ್ರೀನಿವಾಸ್ಪುರಕ್ಕೆ ಕೊಡೋದಕ್ಕೆ ಸಾಹೇಬರು ಇಟ್ಟು ಇಟ್ ಇಸ್ ಅನ್ ನೋನ್ ಫ್ಯಾಕ್ಟ್ ಎಲ್ಲರಿಗೂ ಗೊತ್ತಿಲ್ಲ ಅಂತ ಅಂತೇಳಿದರೆ ಗೊತ್ತಾಗುತ್ತೆ ಜನತೆ ಗೊತ್ತಾಗುತ್ತೆ ಸೊ ಹಾಗಾಗಿ ಆ ಪುಸ್ತಕವನ್ನು ನಾನು ಕೊಡೋಕ್ಕೆ ಹೋಗಿದ್ದೆ ಆ ಪುಸ್ತಕವನ್ನು ಸಾಹೇಬರು ತಗೊಂಡ್ರು ತಗೊಂಡ್ಮೇಲೆ ಎನ್ಕ್ವೈರಿ ಮಾಡಿದ್ರು ಏನು ಹೇಗೆ ಅಂತೇಳಿ ಸೊ ಒಂದು ಟೂ ಅವರ್ಸ್ ನನಗೆ ಪಾಠವನ್ನು ಮಾಡಿದ್ದಾರೆ ಐ ಕೆನಾಟ್ ಫರ್ಗೆಟ್ ದಟ್ ಬಿಗ್ಗೆಸ್ಟ್ ಲೆಸನ್ ಇನ್ ಮೈ ಲೈಫ್ ಬಿಗ್ಗೆಸ್ಟ್ ಪೊಲಿಟಿಕಲ್ ಲೆಸನ್ ಇನ್ ಮೈ ಲೈಫ್ ಸೊ ಇವತ್ತು ಕುತ್ಕೊಂಡು ನ ಈ ಒಂದು ವಿಚಾರಗಳನ್ನು ತಮ್ಮೆಲ್ಲರಿಗೂ ತಿಳಿಸುವಂಥ ಒಂದು ಕಾನ್ಫಿಡೆನ್ಸ್ ಕೂಡ ಆ ಒಂದು ಪಾಠದಿಂದನೇ ಬಂದಿರತಕ್ಕಂಥ ಸೊ ಹಾಗಾಗಿ ಎಲ್ಲ ಒಂದು ಕಡೆ ಈ ರಾಜಕಾರಣದಲ್ಲಿ ಏನಾಗುತ್ತೆ ಸೈದ್ಧಾಂತಿಕವಾಗಿ ನಮಗೆ ಸ್ಪಷ್ಟತೆ ಇಲ್ಲ ಅಂತ ಹೇಳಿದ್ರೆ ನಾವೊಂದು ರೌಂಡ್ ಬಂದ್ಬಿಡ್ತೀವಂತೇಳಿ ನಮ್ಮ ಸಾಹೇಬ್ ಹೇಳ್ತಾ ಇದ್ರು ಸೊ ಬಹುಶಃ ಎಲ್ಲ ನೋಡ್ತಾ ಇದ್ದೀವಿ ನಾವು ಆ ಟೈಪಲ್ಲಿ ಆಗ್ತಾ ಇದೆಯಾ ಇಲ್ಲ ಅಂತೇಳಿ ಸೊ ಸೊ ಹಾಗಾಗಿ ಅವರು ಕಳ್ಸ್ಕೊಟ್ಟಿರ್ತಕ್ಕಂಥ ಒಂದು ಪಾಠನ ನಾನು ಬಿಡೋದಕ್ಕೆ ತಯಾರಿಲ್ಲ ಹೇಳಿದ್ರೆ ಒಬ್ಬ ರಾಜಕಾರಣ ರಾಜಕಾರಣಿ ಯಾವ ರೀತಿ ಬದುಕಬೇಕು ಕೊನೆಯದಾಗಿ ಯಾವ ರೀತಿ ಗೌರವದಿಂದ ಸಾಯಬೇಕಂತ ಹೇಳಿ ಕೂಡ ನನಗೆ ಹೇಳ್ಕೊಟ್ಟಿದೆ ಸೊ ಎಲ್ಲ ಒಂದು ಕಡೆ ಈಗ ನಾನು ಬೇರೆ ಬೇರೆ ರೀತಿಯಲ್ಲಿ ತೀರ್ಮಾನಗಳನ್ನು ತಗೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಆ ಒಂದು ಪಾಠಕ್ಕೆ ಮತ್ತೆ ನನ್ನ ಗುರುಗಳಿಗೆ ಎಲ್ಲೋ ಒಂದು ಕಡೆ ದ್ರೋಹ ಬಗ್ದಂಗೆ ಆಗುತ್ತೆ ಅಂತೇಳಿ ನಾನು ಆ ಒಂದು ತೀರ್ಮಾನಕ್ಕೆ ಹೋಗಲಿಲ್ಲ ಇನ್ನು ಮುಂದೆ ಕೂಡ ಹೋಗೋದಿಲ್ಲ ಹೇಳಿದ್ರೆ ಒಂದು ಕ್ಲಾರಿಟಿ ಅನ್ನೋದು ಬಂದಿದೆ ಯಾವ ರೀತಿ ಮುಂದೆ ಸಾಕಬೇಕನ್ನೋದು ಗೊತ್ತಿದೆ ಸೊ ಹಾಗಾಗಿ ಆ ಎರಡು ಗಂಟೆಗಳ ಕಾಲ ನನಗೆ ಏನು ಆ ಪಾಠವನ್ನು ಮಾಡಿದ್ದಾರೆ ಡೆಫಿನೆಟ್ ಆಗಿ ಐ ಆಮ್ ಇನ್ಡೆಪ್ಟ್ ಅಂತ ಮೇಧಾವಿಗಳಿಗೆ ನಾನು ಚಿರಋಣಿ ಆಗಿರ್ತೀನಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ ಸೊ ಹಾಗಾಗಿ ನಾನು ಕೃತಜ್ಞತೆಗಳನ್ನು ಕೂಡ ಸಲ್ಲಿಸ್ತೇನೆ